ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ಹುಬ್ಬಳ್ಳಿಯಲ್ಲಿ ನಡೆಸಲು ಉದ್ದೇಶಿಸಿದ ರಾಜ್ಯ ಮಟ್ಟದ ಅಲೆಮಾರಿ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವದ ಬಗ್ಗೆ ಚರ್ಚಿಸಲು ಧಾರವಾಡ ಜಿಲ್ಲಾ ಸಮಿತಿಯ ವಿಶೇಷ ಸಮಾಲೋಚನಾ ಸಭೆಯು ಒಕ್ಕೂಟದ ಗೌರವ ಅಧ್ಯಕ್ಷ ಕೆ. ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರ ಅಧ್ಯಕ್ಷತೆಯಲ್ಲಿ ಹುಬ್ಬಳ್ಳಿಯಲ್ಲಿ ನಡೆಯಿತು. ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಹಿಂದುಳಿದ ಪ್ರವರ್ಗ ಒಂದರ ಒಕ್ಕೂಟದ ವತಿಯಿಂದ ಪ್ರತಿ ವರ್ಷ ಅಲೆಮಾರಿ ಜನಾಂಗದ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಈ ವರ್ಷ ನಾಲ್ಕನೇ ವರ್ಷದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ನಡೆಸಲು ತೀರ್ಮಾನಿಸಿದ್ದೇವೆ. 46 ಜಾತಿ ಜನಾಂಗಗಳ ಅಲೆಮಾರಿ, ಅರೆ ಅಲೆಮಾರಿಗಳ ಕಷ್ಟ, ಅವರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಮುಖ್ಯ ಉದ್ದೇಶದಿಂದ ಒಕ್ಕೂಟದ ವತಿಯಿಂದ ಇಂತಹ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಒಕ್ಕೂಟದ ಗೌರವ ಅಧ್ಯಕ್ಷ ಕೆ. ರವೀಂದ್ರ ಶೆಟ್ಟಿ ಉಳಿದೊಟ್ಟು ತಿಳಿಸಿದರು.
ನಮ್ಮ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಒಕ್ಕೂಟದ ಈ ಒಂದು ಧಾರವಾಡ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ನಾನೇನು ಕಳೆದ ಬಾರಿ ದಾವಣಗೆರೆಯಲ್ಲಿ ನಮ್ಮ ಕಾರ್ಯಕ್ರಮ ಆದಾಗ ನಾನು ಸಭೆಯಲ್ಲಿ ಒಂದು ಘೋಷಣೆಯನ್ನು ಮಾಡಿದ್ದೆ. ಪ್ರತಿ ವರ್ಷ ನಾವು ಕಾರ್ಯಕ್ರಮನ ಮಾಡುವಂಥ ಕಾರ್ಯಕ್ರಮವನ್ನು ಬರುವ ವರ್ಷ ಈ ಒಂದು ಧಾರವಾಡದಲ್ಲಿ ಮಾಡೋಣ ಅಂತೇಳಿ ಹೇಳಿದ್ದಕ್ಕೆ ಎಲ್ಲ ನಮ್ಮ ಧಾರವಾಡ ಹುಬ್ಬಳ್ಳಿಯ ನಮ್ಮ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಅದಕ್ಕೆ ಒಪ್ಪಿಕೊಂಡು ಮಾಡೋಣ ಅಂತ ಹೇಳಿದ್ದಕ್ಕೆ ನಾವು ಇವತ್ತು ಅದರ ಬಗ್ಗೆ ಸಮಾಲೋಚನೆ ನಡೆಸೋಣ ಅಂತೇಳಿ ಈ ನಿಮ್ಮೆಲ್ಲರನ್ನು ಕೂಡ ನಮ್ಮ ದಸರಾ ಈ ಧಾರವಾಡ ಜಿಲ್ಲಾ ಸಮಿತಿಯ ಗೌರವಾಧ್ಯಕ್ಷರು, ನಮ್ಮ ರಾಜ್ಯ ಒಕ್ಕೂಟದ ಗೌರವ ಸಲಹೆಗಾರರು ಆಗಿರ್ತಕ್ಕಂಥ ಶಿವಾಜಿ ಮಧುಕೂರ್ರವರು ಮತ್ತು ನಮ್ಮ ಜಿಲ್ಲಾ ಸಮಿತಿ ಅಧ್ಯಕ್ಷರಾದಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರುವಂಥ ದಶರಥ ವಾಲಿಯವರ ಅಧ್ಯಕ್ಷತೆಯಲ್ಲಿ ನಿಮ್ಮೆಲ್ಲರನ್ನ ಕರೆದಿದ್ದೇವೆ. ಬಹಳ ಮುಖ್ಯವಾಗಿ ಇವತ್ತು ನಾವು ಬಹಳಷ್ಟು, ನಾನು 2020ರಲ್ಲಿ ಈ ಒಂದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದಾಗ ನಾನು ಪ್ರತಿ ಬಾರಿ ಹೇಳ್ತೇನೆ, ನಾನು ಅಲೆಮಾರಿ ಜನಾಂಗದವನು ಅಲ್ಲ ಅಂತ. ಆದರೆ ಈಗ ಏನಾಗಿದೆ ಅಂತಂದ್ರೆ ಎಲ್ಲ ಅಲೆಮಾರಿ ಜನಾಂಗದ ಬಂಧುಗಳು ನಮ್ಮೆಲ್ಲರ ಬಹಳಷ್ಟು ಪ್ರೀತಿಯಿಂದ, ವಿಶ್ವಾಸದಿಂದ, ಹೋದಲ್ಲಿ ಬಂದಲ್ಲಿ ಬಹಳ ಗೌರವದಿಂದ ನಾವು ನಡೆಸಿಕೊಳ್ಳುವಂಥ ರೀತಿಯನ್ನು ನೋಡಿದಾಗ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳು ಎಂಬ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಇವತ್ತು ನಾನು ಯಾವತ್ತೂ ಹೇಳಲಿಕ್ಕಿದೆ, ಯಾವುದೇ ಒಂದು ಜಾತಿ ಜನಾಂಗದ ಅಥವಾ ಜನಾಂಗಕ್ಕೆ ಸರ್ಕಾರದಿಂದ ಯಾವ ಸೌಲಭ್ಯಗಳು ಸಿಗ್ತದೆ, ಅದು ಸಿಗಬೇಕು ಅಂತ ಆದರೆ ನಾವು ಸಂಘಟನಾತ್ಮಕವಾಗಿ ಬಲಿಷ್ಠರಾಗಬೇಕು. ಬಲಿಷ್ಠರಾದಾಗ ಮಾತ್ರ ಸರ್ಕಾರ ನಮ್ಮ ಕಡೆ ನೋಡ್ತದೆ ಮತ್ತು ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ನಾವು ಪಡೆಯಬಹುದು, ಅದನ್ನು ಪಡೆಯಲಿಕ್ಕೆ ಕೂಡ ಆಗ್ತದೆ. ನಾವಿನ್ನೂ ಕೂಡ ಸಂಘಟಿತರಾಗಿಲ್ಲ, ಆಗ್ತಾ ಇದ್ದೇವೆ ಅಷ್ಟೇ. ನಾನು ಯಾವತ್ತು ಹೇಳಲಿಕ್ಕಿದೆ, ಒಂದು ಬೀಜವನ್ನ ನಾವು ಬಿತ್ತಿದ ಮೇಲೆ ತಕ್ಷಣ ಆ ಬೀಜದಿಂದ ನನಗೆ ಹಣ್ಣು ಕೊಡಬೇಕು ಅಥವಾ ಫಲ ಕೊಡಬೇಕು ಅಂತ ಹೇಳಿದ್ರೆ ಆಗುದಿಲ್ಲ. ಆ ಬೀಜ ಹಾಕಿದ ಮೇಲೆ ಆ ಬೀಜ ಮೊಳಕೆ ಹೊಡಿಬೇಕು, ಅದು ಸಸಿ ಆಗ್ಬೇಕು, ಸಸಿ ಆದ್ಮೇಲೆ ಗಿಡ ಆದ್ಮೇಲೆ ಅದು ಮರವಾಗಿ ಬೆಳೀಬೇಕು, ಮರ ಆದ್ಮೇಲೆ ಅದು ಹೆಮ್ಮರ ಆಗ್ಬೇಕು, ಆಮೇಲೆ ಆ ಮರ ಆದ್ಮೇಲೆ ಅದು ನಮಗೆ ನಾವು ಎಣಿಸಿದ ರೀತಿಯಲ್ಲಿ ಆ ಫಲವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತದೆ. ಅದನ್ನು ನಾವು ಮಾಡಿದಾಗ ಮಾತ್ರ ನಮ್ಮ ಕೆಲಸ ಏನಾಗ್ತದೆ, ಸಫಲ ಆಗ್ತದೆ. ಆಗ್ಬೇಕಾದ್ರೆ ನಾವು ಆ ನಟ್ಟಂತ ಬೀಜಕ್ಕೆ ಅದು ಬೀಜ ಮೊಳಕೆ ಬಂದ ಮೇಲೆ ಅದನ್ನು ಚಂದ ರೀತಿಯಲ್ಲಿ ನಾವು ಯಾವ ರೀತಿ ಒಂದು ಮಗುವನ್ನ ಲಾಲನೆ ಪಾಲನೆ ಮಾಡ್ತೀವಿ ಆ ರೀತಿ ಅದಕ್ಕೆ ಬೇಕು ಬೇಕಾದ ಸಂದರ್ಭದಲ್ಲಿ ನೀರನ್ನ ಗೊಬ್ಬರವನ್ನು ಹಾಕಿ ಅದನ್ನು ಸಾಕಿದಾಗ ಮಾತ್ರ ಅದರಿಂದ ಫಲವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟವು ಕೂಡ ಈ ಸಂಘಟನೆ ಕೂಡ ಆ ರೀತಿ ನಾವು ಬೆಳೆಸಬೇಕು. ಬೆಳೆಸಿದಾಗ ಆ ಒಕ್ಕೂಟದಿಂದ ಪ್ರಯೋಜನವನ್ನು ಸಮಾಜ ಪಡೆಯಲಿಕ್ಕೆ ಸಾಧ್ಯತೆ ಇದೆ. ಆ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಾದ್ರೆ ನಾವೆಲ್ಲರೂ ಕೂಡ ಇವತ್ತು 46 ಜಾತಿ ಜನಾಂಗದವರು ನಾವಿದ್ದೇವೆ. ನಾವೆಲ್ಲರೂ ಸೇರಿ ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡಿದಾಗ ಖಂಡಿತವಾಗಿ ಅದು ಸಾಧ್ಯ ಆಗ್ತದೆ. ನಾವು ಬೇರೆ ಬೇರೆ ರೀತಿಯಲ್ಲಿ ಈಗಾಗಲೇ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ದೇವೆ, ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಮಾಡಿದ್ರೂ ಕೂಡ ನಾವು ಹೇಳಿದ ರೀತಿಯಲ್ಲಿ ಯಾವುದೇ ಸೌಕರ್ಯಗಳು ನಮ್ಮವರಿಗೆ ಸಿಗ್ಲಿಲ್ಲ. ಸಿಗ್ಬೇಕು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಬಲಿಷ್ಠವಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಯಾವುದೇ ಒಂದು ಸಭೆಯನ್ನು ಕರೆದಾಗ ತಕ್ಷಣ ನಾವು ಬರಬೇಕು. ಇದು ನಮ್ಮ ಮನೆಯ, ನಮ್ಮ ಒಂದು ಸಮಾಜದ ಸಭೆ ಅಂತ ಹೇಳಿ ತಿಳ್ಕೊಂಡು ಆ ಸಭೆಯಲ್ಲಿ ಭಾಗವಹಿಸಬೇಕು. ಅದಕ್ಕೆ ಬೇಕಾಗಿ ನಾನು ನಿಗಮದ ಅಧ್ಯಕ್ಷನಾಗಿದ್ದಾಗ ಒಂದು ಬಾರಿ ಹೇಳಿದ್ದೆ, ನಾನು ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ಎಂತೆಂಥ ಪ್ರತಿಭಾನ್ವಿತ ಸಾಧಕರು, ಆ ಮಕ್ಕಳು ಎಲ್ಲ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಸಮಾಜಕ್ಕೆ, ಸರ್ಕಾರದ ಗಮನಕ್ಕೆ ತರಬೇಕು ಎಂಬ ನಿಟ್ಟಿನಲ್ಲಿ ಈ ಒಂದು ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಅಲೆಮಾರಿ ಜನಾಂಗದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಪ್ರಥಮ ಬಾರಿಗೆ ಬೆಂಗಳೂರಲ್ಲಿ ಮಾಡಿದ್ವಿ, ಆಮೇಲೆ ಮೈಸೂರಲ್ಲಿ ಮಾಡಿದ್ವಿ, ಕಳೆದ ವರ್ಷ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡಿದ್ವಿ. ಹಾಗೆ ಈ ವರ್ಷ ಬರೋ ಜನವರಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಸ್ವಲ್ಪ ಬಹಳ ವಿಜೃಂಭಣೆ, ಅಂದ್ರೆ ವಿಜೃಂಭಣೆ ಅಂತ ಹೇಳಿದ್ರೆ ಜನ ಸೇರುವುದೇ ಒಂದು ವಿಜೃಂಭಣೆ. ನಮ್ಮ ಜನ ಸೇರಿದಾಗ ಮಾತ್ರ ಓ ಅಲೆಮಾರಿ ಜನಾಂಗದವರು ಕೂಡ ಇಲ್ಲಿ ಸುಲಭ ಅಲ್ಲ, ಇವರು ಕೂಡ ಬಹಳ ಸ್ಟ್ರಾಂಗ್ ಇದ್ದಾರೆ ಅಂತ ಸರ್ಕಾರ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಂದ್ರೆ ಏನ್ ಮಾಡ್ಬೇಕು, ನಾವೆಲ್ಲ ಒಟ್ಟು ಸೇರಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ನಮ್ಮ ಏನೆಲ್ಲ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಸಾಧಕರಿದ್ದಾರೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿದ್ದಾರೆ, ಅವರೆಲ್ಲರನ್ನು ಕೂಡ ಒಟ್ಟುಗೂಡಿಸಿ, ನಮ್ಮವರನ್ನು ಕೂಡ ಎಲ್ಲ ಒಟ್ಟುಗೂಡಿಸಿ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಆ ಕಾರ್ಯಕ್ರಮದ ಮೂಲಕ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಖಂಡಿತವಾಗಿ ನಾವು ಮಾಡಬೇಕು. ಮಾಡಬೇಕು ಅಂತಾದ್ರೆ ನಾವು ಇವತ್ತೆಲ್ಲ ಒಂದು ಹಿರಿಯರು, ನಾವೆಲ್ಲ ಪದಾಧಿಕಾರಿಗಳಿದ್ದೇವೆ. ದಿನವನ್ನ ನಿಶ್ಚಯ ಮಾಡಿ ಆ ದಿನ ಎಲ್ಲರಿಗೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಆಗಬೇಕು. ಆ ದಿವಸ ನಾವೆಲ್ಲರೂ ಸೇರಿ ಆ ಇಡೀ ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಖಂಡಿತ ನಮ್ಗೆ ಇಲ್ಲಿ ಸಂಬಂಧಪಟ್ಟಂತ ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ಇಲ್ಲಿ ಮಂತ್ರಿಗಳಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ, ನಮ್ಮ ಬೇರೆ ಬೇರೆ ನಮ್ಮ ಸಮುದಾಯದ ಮುಖಂಡರಿದ್ದಾರೆ. ಅವರೆಲ್ಲರನ್ನು ಕೂಡ ಪ್ರಮುಖರನ್ನ ಕರೆದು ವೇದಿಕೆಯಲ್ಲಿ ಕೂರಿಸಿ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಒಂದು ಬಹಳ ಉತ್ತಮ ರೀತಿಯಲ್ಲಿ ಯಶಸ್ವಿಗೊಳಿಸತಕ್ಕಂಥ ಕೆಲಸ ಆದಾಗ ಸರ್ಕಾರ ಅದು ನಮ್ಮನ್ನ ಗಮನಿಸಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡೋಣ, ದಿನಮಾನ ನಿಗದಿ ಮಾಡೋಣ. ಆ ನಿಗದಿ ಮಾಡಿದ ದಿನಾಂಕದಂದು ಎಲ್ಲರೂ ಕೂಡ ಸೇರುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಳ್ಳುವಂತ ಅವಕಾಶವೂ ಕೂಡ ಇದೆ ಅಂತ ಹೇಳ್ತಾ, ಮತ್ತೆ ನೀವೆಲ್ಲ ಮಾತನಾಡಿ ಆಮೇಲೆ ಮತ್ತೊಮ್ಮೆ ಇದರ ಬಗ್ಗೆ ಪೂರ್ಣವಾಗಿ ವಿವರವನ್ನು ಕೊಡ್ತೇವೆ.
ಒಕ್ಕೂಟದ ಗೌರವ ಅಧ್ಯಕ್ಷ ಶಿವಾಜಿ ಮಧುರ್ಕರ್ ಮಾತನಾಡಿ, ಹುಬ್ಬಳ್ಳಿಯಲ್ಲಿ ಈ ವರ್ಷ ನಡೆಸಲು ತೀರ್ಮಾನಿಸಿರುವ ಅಲೆಮಾರಿ ಅರೆ ಅಲೆಮಾರಿಗಳ ಕಲೋತ್ಸವವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು.
ಆಪ್ತ ಬಂಧು ಬಳಗದವರೇ, ನಾವು ಈ ವರ್ಷ ಇಲ್ಲಿ ರಾಜ್ಯ ಮಟ್ಟದ ಅಲೆಮಾರಿ ಹಾಗೂ ಅಲೆಮಾರಿ ಕಲೋತ್ಸವವನ್ನು ಬರುವ ವರ್ಷ ಜನವರಿ 25ರಲ್ಲಿ ಮಾಡುವ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ದಯವಿಟ್ಟು ನೀವೆಲ್ಲರೂ ತನು ಮನ ಧನಗಳಿಂದ ಸಹಾಯ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವಂದನೆಗಳು.
ಧಾರವಾಡ ಜಿಲ್ಲಾ ಸಮಿತಿಯ ಅಧ್ಯಕ್ಷ ದಶರಥ ವಾಲಿ, ರಾಜ್ಯ ಉಪಾಧ್ಯಕ್ಷ ಅನಂತಕೃಷ್ಣ ಯಾದವ್, ಕೋಶಾಧಿಕಾರಿ ಹುಲ್ಲಪ್ಪ ಅಪ್ಪಣ್ಣ ಜಾಡರ, ಧಾರವಾಡ ಜಿಲ್ಲಾ ಸಮಿತಿ ಪದಾಧಿಕಾರಿ ಸಂಜೀವ್ ಬುಗುಡಿ, ನಾಗರಾಜ್ ಶಿವಪ್ಪ ಗಾಬುರ, ರಾಜ್ಯ ಪದಾಧಿಕಾರಿ ಗುರುನಾಥ್ ಹುಲಗೂರು, ರಾಜ್ಯ ಪದಾಧಿಕಾರಿ ಹರೀಶ್ ಚಂಗಲಿ, ಜಿಲ್ಲಾ ಪದಾಧಿಕಾರಿ ಸುಳಕೆ ಸಿಂಗ್ ಬೌರಿ, ಅಬಿದಾ ಚೋಡಗೇರಿ, ಜಯರಾಜ ಡೋಂಗಿ, ಸಂಜು ತಿಮ್ಮಸಾಗರ, ಕೃಷ್ಣ ಬಿಲಾನ ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾ ಪದಾಧಿಕಾರಿ ಶ್ರೀನಿವಾಸ ವಾಲಿ ಸ್ವಾಗತಿಸಿ ನಿರೂಪಿಸಿದರು.